ನಿಂತ್ಕೊಳ್ಳೆ.
ಅಲ್ಲ ಅಲ್ಲ, ಆ ಶಿಳ್ಳೆ ಬರ್ಲಿಲ್ಲ ಅಂದ್ರೆ ಅದೇನ್ಲ ಹೊಡಿಯೋದು? ಅಲ್ಲಕ್ಕಲ್ಲ, ಮತ್ತೆ ಶಿಳ್ಳೆ ಹೊಡಿತಾ ಇದ್ದೀರ ಏನು? ಮತ್ತೆ ಹಳೆ ಪಾಠ ಏನೋ ಶುರು ಮಾಡ್ಕೊಂಡಿದ್ಯಾ?
ಎಲ್ಲೋ ಆಟನು ಮುಗಿದು ಪಾಠನು ಮುಗೀತು. ನಿನ್ನ ದೂರದಿಂದ ಬರೋದನ್ನ ನೋಡ್ದೆ, ಅದಕ್ಕೆ ಒಳ್ಳೆ ಹೊಡೆದು ಸನ್ನೆ ಮಾಡ್ದಲ್ಲ.
ನೋಡು, ನಾನು ಅಷ್ಟೇನೆ, ನೀನ್ ನೋಡಿನೇ ನಾನು ಬಂದಿದ್ದು. ಅದ್ ಸರಿ, ಮೊನ್ನೆ ಜಾತ್ರೆಗೆ ನನ್ನ ಬಿಟ್ಟು ಹೋದಲ್ಲ, ಯಾಕೆ ಜಾತ್ರೆ ನಾನು ನೆನ್ಪ್ ಬರ್ಲಿಲ್ವಾ ನಿನ್ಗೆ?
ನಿನ್ನ ನೆನಪು ಬರದೇ ಇರ್ತ ಚಿನ್ನ. ಏನ್ ಮಾಡ್ದೆ, ಅನಿವಾರ್ಯ ಸ್ಥಿತಿ. ಬೆಂಗಳೂರಿಂದ ನಮ್ ಫ್ರೆಂಡ್ಸ್ಗಳೆಲ್ಲ ಬಂದಿದ್ರು, ಬಾರೋ ಸರಗು ಜಾತ್ರೆಗೆ ಹೋಗಿ ಬರೋಣ ಅಂತ ಕರ್ಕೊಂಡ್ ಹೋಗ್ಬಿಟ್ರಲ್ಲ.
ಹೌದಾ? ಹಾಗಾದ್ರೆ ಜಾತ್ರೆಯಿಂದ ಬರ್ಬೇಕಾದ್ರೆ ನನ್ಗೆ ಏನ್ ತಗೊಂಡ್ ಬಂದಿದ್ಯಾ?
ಎಲ್ಲೋ ಸರಗೂರ್ ಜಾತ್ರೆ ಎಲ್ಲ ಸುತ್ತಾಡ್ಕೊಂಡು ನನಗೆ ಒಂದ್ ಜೊತೆ ಚಪ್ಪಲಿ ತಗೊಂಡ್ಬಂದಿಲ್ಲ.
ಹೊಸದ್ ಯಾಕ್ಲ ಮೆಟ್ಕ ಬಂದೆ? ಅಲ್ಲೇ ಯಾವ್ದಾದ್ರು ಹಳೇದ್ ಬಿದ್ದಿದ್ರೆ ಅದನ್ನೇ ಮೆಟ್ಕ ಬರ್ಬೇಕಾಗಿತ್ತು, ಬಡ್ಡಿ ಐದ್ನೆ. ಸರಿ, ಅದೆಲ್ಲ ಹೋಗ್ಲಿ ಬಿಡು. ಜಾತ್ರೆಯಿಂದ ನನ್ಗೆ ಏನ್ ತಂದೆ?
ಲಲ್ಲೋ, ನೀನು ಮರ್ತನಂತ ಚಿನ್ನ, ನಿನಗೆ ತಂದಿದ್ದೀನಲ್ಲೋ.
ಏನ?
ತಡ್ಕೊಲ್ಲಲ್ಲೋ, ನಿನ್ನ ತಲೆಗೆ ಏರ್ಬೆಂಡ್ ತಂದಿದ್ದೀನಿ,
ಆಮೇಲೆ
ನಿನ್ನ ರಿಬ್ಬನ್ ತಂದಿದ್ದೀನಿ,
ಎಲ್ಲಿ?
ನಿನ್ನ ಸುಂದರವಾದ ಕೆನ್ನೆಗೆ ಲಿಪ್ಸ್ಟಿಕ್ ತಂದಿದ್ದೀನಿ,
ಲೋ, ಲಿಪ್ಸ್ಟಿಕ್ ಅಲ್ಲ ಕಲ್ಲ, ಇದು ಕೆನ್ನೆ ರೋಸು ಐತೆ.
ನಿನ್ನ ಕೈಗೆ ಬಳೆ ತಂದಿದ್ದೀನಿ.
ಹಬ್ಬಬ್ಬಾ. ಏನೇ ಹೇಳ, ಏನ್ಲ?
ನಿಂದು ನಂದು ಜನ್ಮ ಜನ್ಮದ ಋಣಾನುಬಂಧ. ನೀ ನನಗೆ ಸಿಕ್ತೆ, ನಿನ್ನ ಮನ್ಸ ನಾ ಹರಟೆ, ಆ ಹೂವಿನೊಳಗೆ ಮಕರಂತೆ ನಾ ಬೆರತೆ.
ಹ್ಮ್ ಹ್ಮ್ ಮುಂದಕ್ಕೆ.
ಅಂದಿನ ದ್ವಾಪರಯುಗದ ಆ ಗೋಪಾಲನೇ ನಿನ್ನ ಮುಂದೆ ನಿಂತಿರುವ ಈ ಗೋಪಿನಾಥ. ನೀನು ಅಂದಿನ ರಾಧೆ, ಅದಕ್ಕೆ ನೀನ್ ನನ್ನವಳಾದೆ.
ಗೋಪಿ ಅಬ್ಬಾ, ಏನೇ ಹೇಳೋ, ಈ ನಿನ್ನ ಮುಖದ ಸುಂದರ ಕಾಂತಿ ಉಬ್ಬಿಸಿತು ನನ್ನ ಮನದೊಳು ಭ್ರಾಂತಿ. ನಿನ್ನ ಸನಿಹ ಸಿಗುವುದು ಚಿರಶಾಂತಿ. ಸರಿ, ಮೈಕ್ ಆನ್ ಮಾಡ್ಕೊಂಡಿದ್ಯಾ?
ಅಲ್ಲೋ, ಅಂದಿನ ದ್ವಾಪರಯುಗದ ಆ ಗೋಪಾಲನೇ ನಿನ್ನ ಮುಂದೆ ನಿಂತಿರುವ ಈ ಗೋಪಿನಾಥ.